ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ಐತಿಹಾಸಿಕ ಪ್ರವಾಸಿ ತಾಣ ಶ್ರೀರಂಗಪಟ್ಟಣದ ಟಿಪ್ಪು ಬೇಸಿಗೆ ಅರಮನೆ ಮುಂದೆ ಯೋಗ ದಿನಾಚರಣೆ. ಶ್ರೀರಂಗಪಟ್ಟಣ ತಾಲೂಕು ಆಡಳಿತ ವತಿಯಿಂದ ಯೋಗ ದಿನಾಚರಣೆ ಆಯೋಜನೆ. ಶಾಸಕ ರಮೇಶ್ ಬಾಬು, ಬಂಡಿ ಸಿದ್ದೇಗೌಡ, ತಹಸೀಲ್ದಾರ್ ಪರಶುರಾಮ್, ಸಿಪಿಐ ಬೋಜಿಕುಮಾರ್ ಸೇರಿ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿಗಳು ಭಾಗಿಯಾಗಿ ವಿವಿಧ ಬಗೆಯ ಆಯಾಮದ ಯೋಗ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡಿದರು.
ನಿಮ್ಮ ಎರಡೂ ಕೈಗಳನ್ನ ಹಿಂಗೆ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಕಾಲೇನಾಗ್ತಾ ಇರುತ್ತೆ ಅಂದ್ರೆ ಗ್ಯಾಪ್ ಬಿಟ್ಕೊಂತಾ ಇರುತ್ತೆ. ಅದಕ್ಕೋಸ್ಕರ ಲಾಕ್ ಮಾಡ್ಕೊಂಡು ಮಾಡ್ಬೇಕು. ನಿಧಾನವಾಗಿ ಸ್ವಿಂಗ್ ಮಾಡಿ ಫ್ರೀ ಬಿಡಿ. ಆದಷ್ಟು ನಿಮ್ಮ ತೊಡೆ ಭಾಗನ ಫ್ರೀ ಬಿಟ್ಟು ಸ್ವಿಂಗ್. ಬಿಗಿತನ ಬೇಡ. ನೀವು ಎಷ್ಟು ಫ್ರೀ ಬಿಡ್ತೀರೋ ಅಷ್ಟೇನಾಗುತ್ತೆ, ಆರಾಮಾಗಿ ಸ್ವಿಂಗ್ ಆಗುತ್ತೆ. ಟೈಟ್ ಮಾಡಿದಷ್ಟು ನಿಮಗೆ ಬಾಡಿ ಲೂಸ್ ಪೇನ್. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಿಮ್ಮ ತಲೆನ ಮ್ಯಾಟ್ಗೆ ಟಚ್ ಮಾಡಬೇಕು ಪ್ರಯತ್ನ ಮಾಡಿ. ಮಂಡಿ ಸ್ಟ್ರೈಟ್ ಇರಲಿ, ಮಂಡಿ ಬೆಂಡ್ ಮಾಡಬಾರ್ದು. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮೇಲ್ ನೋಡಿ. ಎಷ್ಟು ಸಾಧ್ಯವಾಗುತ್ತೆ ಸಿಟ್ಟಿಂಗ್ ಆಸನ, ಕೂತ್ಕೊಂಡು ಮಾಡುವಂತ ಆಸನಗಳು. ಅದಾದ್ಮೇಲೆ ಸ್ಲೀಪಿಂಗ್ ಆಸನ, ಮಲಗ್ ಮಾಡುವಂತ ಆಸನ. ನಾವೀಗ ಏನ್ ಮಾಡೋಣ, ತಾಡಾಸನ. ಎರಡು ಸ್ಟ್ರೈಟ್ ಇರಬೇಕು. ನಿಮ್ಮ ಎರಡು ಕೈಗಳು ಪಕ್ಕದಲ್ಲಿರಲಿ. ಎಕ್ಸ್ಪ್ಯಾಂಡ್ ಮಾಡಿ ಭುಜನ. ನೀವು ಭುಜನ ಎಕ್ಸ್ಪ್ಯಾಂಡ್ ಮಾಡಿದಾಗ್ಲೇನೆ ನಮ್ಮ ಹೃದಯಕ್ಕೆ ಸಂಪೂರ್ಣವಾಗಿ ರಕ್ತ ಸಂಚಾರ ಆಗುವಂಥದ್ದು. ನೀವು ಭುಜನ ಯಾವಾಗ್ಲೂ ಈಗ ಇಟ್ಕೊಬಾರ್ದು, ಭುಜನ ಯಾವಾಗ್ಲೂ ಕೂಡ ಎಕ್ಸ್ಪ್ಯಾಂಡ್ ಮಾಡಿರ್ಬೇಕು. ಹಾಗೆ ಮುಂದೆ ನೋಡಿ. 2 3 4 5 6 7. Yes, relax. ಮುಂದಿನ ಆಸನದ ಹೆಸರು ಪರ್ವತಾಸನ ಅಂತ. ಅದನ್ನ ಮಾಡೋದು ಹೇಗೆ ಅನ್ನೋದನ್ನ ನಾನು ಹೇಳ್ಕೊಡ್ತೇನೆ. 1, ಎರಡು ಕೈಗಳನ್ನ ಅಗಲ ಮಾಡಿ. ಆ ಮ್ಯಾಟ್ ಅಕ್ಕ ಪಕ್ಕದಲ್ಲಿದ್ರೆ ಒಬ್ರು ಮುಂದೆ ಬನ್ನಿ, ಒಬ್ರು ಹಿಂದೆ ಹೋಗಿ, ಆಗ ಅದು ಕರೆಕ್ಟ್ ಆಗತ್ತೆ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಿಮ್ಮ ಎರಡು ಕೈಗಳು ಬೇಕು. ಎಡಗೈ ಇದೆಯಲ್ಲ, ಎಡಗಡೆ ಎಕ್ಸ್ಪ್ಯಾಂಡ್ ಆಗ್ಬೇಕು. ನಿಮ್ಗೆ ಒಂದು ಸ್ಟ್ರೆಚ್ ಮಾಡುವಂತ ಅನುಭವ ಆಗ್ತಾ ಇರುತ್ತೆ. 2, ನಿಧಾನವಾಗಿ ನಿಮ್ಮ ಎರಡು ಕೈಗಳು ಮೇಲೆ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮೇಲು ಕಳಿಸಿ. ಮೊದಲು ಎರಡು ಕೈ. 1 2 3 4 5 6 7 8 9 10 11 12.
ಆಗುತ್ತೆ. ಈ ಪೊಸಿಷನ್ ಅಲ್ಲಿ ನೀವು ನಿಂತ್ಕೊಳ್ಳೋದ್ರಿಂದ ದಿನನಿತ್ಯ ಒಂದು ನಿಮಿಷ ಕಾಲ ಈ ರೀತಿ ಪೊಸಿಷನ್
ಶುಗರ್ ಆಗಿರಲಿ ಇರುವಂಥವ್ರಿಗೆ ಕಂಟ್ರೋಲ್ ಆಗುತ್ತೆ. ಮತ್ತೆ ಬರದೇ ಇರೋ ಥರ ನಮ್ಮ ದೇಹನ ಏನಾಗುತ್ತೆ ತಡೆಗಟ್ಟುತ್ತೆ.
ನಿಧಾನವಾಗಿ ನಿಂತು, ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು. ಮುಂದಿನ ಆಸನದ ಹೆಸರು ಸಮಕೋನಾಸನ. ಎರಡು ಕಾಲು ಜೋಡಿಸಿರ್ಬೇಕು. ಎಸ್, ನಿಧಾನವಾಗಿ ನಿಮ್ಮ ಬಲಗಡೆ ತಿರುಗಬೇಕು. 1 2 3 4 5 6 7. ನಿಧಾನವಾಗಿ ಮುಂದೆ ಬನ್ನಿ. ನೋಡೋಣ ನಮ್ಮ ಮಂಡಿ ಪವರ್ ಎಷ್ಟಿದೆ ಅಂತ. ಕೌಂಟ್ ಇಲ್ಲ, ಇನ್ ಸ್ವಲ್ಪ ಬಿಟ್ಟು ಕೌಂಟ್ ಇಲ್ಲ.
ಕೌಂಟ್ ಮಾಡಿ.
1 2 3 4. ಫಸ್ಟ್ ಹೇಳ್ಬಿಡ್ತೀನಿ. 1 2 3 4 5 6 7.